ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಜಗತ್ತಿನಲ್ಲಿ ಕಣ್ಣರಳಿಸಿ ನೋಡುವಂತಹ ಬೆಳವಣಿಗೆಗಳಾಗ್ತಿದ್ದಾವೆ. ಒಂದ್ ಕಡೆ ಈಗಾಗಲೇ ನಿಮ್ಮ ಮುಂದೆ ಇಟ್ಟಿದ್ದೀವಿ ರಿಪೋರ್ಟನ್ನು. ಜಪಾನ್ನಲ್ಲಿ ಇದ್ದಕ್ಕಿದ್ದಂತೆ ಪ್ರಧಾನಿ ರಾಜೀನಾಮೆ ಕೊಡಬೇಕಾಗಿ ಬಂತು. ಟ್ಯಾರಿಫ್ ಅಸ್ತ್ರಕ್ಕೆ ಮೊದಲ ವಿಕೆಟ್ ಅದು. ಈಗ ನೋಡಿ, ಮತ್ತೊಂದು ರಾಷ್ಟ್ರದಲ್ಲಿ ಅಲ್ಲೋಲ ಕಲ್ಲೋಲ ಆಗ್ತಾ ಇದೆ. ಕಳೆದ ಎರಡು ದಿನಗಳ ಡೆವಲಪ್ಮೆಂಟ್ಸ್ ನೀವು ನೋಡ್ತಾನೆ ಇದ್ದೀರಿ. Genz ಹೋರಾಟದ ಹೆಸರಲ್ಲಿ ನೇಪಾಳದ ದಂಗೆ, ಬಾಂಗ್ಲಾ ದಂಗೆ ಆಯಿತು, ಬಾಂಗ್ಲಾದಿಂದ ಹಸೀನಾ ಹೊರಗಡೆ ಓಡಿಸಿದ್ದಾಯ್ತು. ಈಗ ನೇಪಾಳದ ದಂಗೆ. ನೇಪಾಳದ ದಂಗೆಯ ಸ್ವರೂಪವನ್ನು ನೋಡಿದ್ರೆ, ಬಾಂಗ್ಲಾದ್ದು ಈಗ ನೇಪಾಳದ್ದು ವಿವಿಧ ರಾಷ್ಟ್ರಗಳಲ್ಲೆಲ್ಲ ನಡೆದಿದ್ದು ನೋಡಿದ್ರೆ ಪಕ್ಕಾ ಪಿಕ್ಚರ್ ಸಿಗತ್ತೆ. ಭಾರತದ ಅತಿ ದೊಡ್ಡ ಥ್ರೆಟ್ಟನ್ನು ನಿವಾರಿಸಿದ ಅಜಿತ್ ದೋವಲ್ ಮತ್ತು Modi ಜೋಡಿ ಹೇಗೆ ಕೆಲಸ ಮಾಡಿದೆ. ಹಾಗಾದರೆ ಈ ಜೋಡಿ ಭಾರತವನ್ನು ಇವತ್ತು ಈ ಸ್ಥಿತಿಯಲ್ಲಿ, ಅದು ಈ ರಾಷ್ಟ್ರಗಳಿಗೆಲ್ಲ ಇರೋಕ್ಕಿಂತ ಹೆಚ್ಚು ಟಾರ್ಗೆಟು, ಹೆಚ್ಚು ಸವಾಲುಗಳನ್ನು ಎದುರಿಸಿ ಇಷ್ಟು ದೊಡ್ಡ ಜನಸಂಖ್ಯೆ, ಇಷ್ಟು ವೈವಿಧ್ಯತೆ ಇರುವಂಥ ರಾಷ್ಟ್ರವನ್ನ ಇಷ್ಟು ಗಟ್ಟಿಯಾದ ಜಾಗದಲ್ಲಿ ನಿಲ್ಲಿಸಿರೋದ್ರ ಹಿಂದೆ ಏನೇನೆಲ್ಲ ಲೆಕ್ಕಾಚಾರಗಳಿವೆ ನೋಡಿ. ರಿಪೋರ್ಟನ್ನು ಇಡ್ತಾ ಹೋಗ್ತೀವಿ. ನೇಪಾಳದಲ್ಲಿ ಅಸಲಿಗೆ ಅಲ್ಲಿ ಈ ಸೋಷಿಯಲ್ ಮೀಡಿಯಾ ಆ್ಯಪ್ಗಳ ಬ್ಯಾನ್ ವಿರುದ್ಧ ಸಿಡಿದಿರೋದು ಆಗಿರೋದೇ ಬೇರೆ. ಅಮೆರಿಕ ಚೀನಾ ನಡುವಿನ ಫೈಟಲ್ಲಿ ಇಡೀ ಜಗತ್ತಿನ ರಾಷ್ಟ್ರಗಳು ಬಲಿಯಾಗ್ತಿವೆ. ಹಾಗಾದ್ರೆ ಬ್ಯಾಕ್ ಟು ಬ್ಯಾಕ್ ಕಳೆದ ಹನ್ನೊಂದು ವರ್ಷಗಳಿಂದ ಹಲವಾರು ರಾಷ್ಟ್ರಗಳ ಎಕ್ಸಾಂಪಲ್ ತಗೊಂಡ್ರೆ ಎಲ್ಲ ಕಡೆ ನಾಯಕತ್ವ ಬದಲು. ಆದರೆ ಭಾರತದಲ್ಲಿ ಮಾತ್ರ ಎಲ್ಲ ಪ್ರಯತ್ನಗಳನ್ನು ಮೀರಿ Modi ಮತ್ತೆ ಮತ್ತೆ ಸ್ಥಿರತೆಯನ್ನು ಸ್ಥಾಪಿಸುವಲ್ಲಿ ಯಶಸ್ವಿಯಾಗೇ ಬಿಟ್ರಾ? ಒನ್ ಬೈ ಒನ್ ನೋಡ್ತಾ ಹೋಗೋಣ. ಮಿಸ್ ಮಾಡಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ ಎಸ್ ವೀಕ್ಷಕರೇ ಈ ಡೀಟೇಲ್ಸ್ನ ನೋಡೋಕ್ಕಿಂತ ಮುಂಚೆ ನೋಡಿ, ವಿವಿಧ ಕಡೆಗಳಲ್ಲಿ ಆಗಿರೋದನ್ನು ನಾವು ನೋಡಿದ್ದೀವಿ. ಪಾಕಿಸ್ತಾನದ ಗೌರ್ಮೆಂಟ್ ಇವತ್ತು ಅಮೆರಿಕ ಹೇಳ್ದಂಗೆ ನಡೆಯುತ್ತೆ, ಇಲ್ಲ ಚೀನಾ ಹೇಳ್ದಂಗೆ ನಡೆಯುತ್ತೆ. ಬಾಂಗ್ಲಾ ಗೌರ್ಮೆಂಟ್ ಕೂಡ ಅದೇ ರೀತಿಯಲ್ಲಿ ಆಗಲ್ಲ, ದಂಗೆ ಆಗಿ ಎಲ್ಲ ಹಾಳು ಹಿಡಿದು ಹೋಯ್ತು. ಈ ರೀತಿ ಒಂದು ದಂಗೆ, ಇನ್ನೊಂದು ನಾಯಕತ್ವ ಬದಲಾವಣೆ. ಜಪಾನ್ನಲ್ಲಿ ಪ್ರಧಾನಿ ರಾಜೀನಾಮೆ ಕೊಡೋದಕ್ಕೂ ಅಷ್ಟೇ ಕಾರಣ. ಅಲ್ಲಿ ಎಲೆಕ್ಷನ್ ಸೋತ್ರು, ಮತ್ತೆ ಇಂಟರ್ನಲಿ ಪಕ್ಷನೇ ಒಡೆದು ಹೋಗೋ ಮಟ್ಟಿಗೆ ಸಮಸ್ಯೆಗಳಾದವು, ಅಲ್ಲೂ ಕೂಡ ಕುತ್ತಿಗೆಗೆ ಬಂತು. ಅಂದರೆ ಒಂದು ಸ್ಟ್ರಾಂಗೆಸ್ಟ್ ನೇಷನ್ ಜಪಾನ್, ಅಷ್ಟು ದೊಡ್ಡ ಎಕನಾಮಿ ಆಗಿ ಆ ರೀತಿ ಪರಿಸ್ಥಿತಿಗೆ ಜಾರಿದೆ ಇವತ್ತು. ಟ್ಯಾರಿಫ್ ಎಫೆಕ್ಟ್ ಅಂದ್ರೂ ತಪ್ಪಿಲ್ಲ, ಅಮೆರಿಕದ ಪ್ಲಾನ್ ಸಕ್ಸಸ್ ಆಗಿದೆ. ಇದ್ರ ನಡುವೆ ಭಾರತದಲ್ಲಿ ಮಾತ್ರ ನೋಡಿ ಪರಿಸ್ಥಿತಿ, ಏನು ಮಾಡಿದ್ರು ಯಾರಿಂದಲೂ ಶೇಕ್ ಮಾಡೋಕ್ಕಾಗ್ತಿಲ್ಲ. ಒಂದು ಉದಾಹರಣೆ, ಹನ್ನೊಂದು ವರ್ಷಗಳಲ್ಲಿ ನರೇಂದ್ರ Modi ಮೂರನೇ ಅವಧಿಗೆ ಆಯ್ಕೆಯಾಗಿ ಬಂದಿದ್ದಾರಲ್ಲ, ಪಾಕಿಸ್ತಾನದಲ್ಲಿ ಆರು ಜನ ಪಿ ಎಂ ಚೇಂಜ್ ಆಗಿದ್ದಾರೆ, ಯು ಕೆಯಲ್ಲಿ ಐದು ಜನ ಪಿ ಎಂ ಚೇಂಜ್ ಆಗಿದ್ದಾರೆ. ಇವನ್ ಅಮೆರಿಕದಲ್ಲಿ ಕೂಡ Trump ಎರಡನೇ ಸಲ ಓವರ್ ಆಲ್ ನಾಲ್ಕು ಜನ ಚೇಂಜ್ ಆಗಿದ್ದಾರೆ. ಹಾಗೆ ಫ್ರೆಂಚಲ್ಲಿ ಅಂದರೆ ಫ್ರಾನ್ಸಲ್ಲಿ ಎರಡು ಜನ ಪ್ರೆಸಿಡೆಂಟ್ಸ್ ಚೇಂಜ್ ಆಗಿದ್ದಾರೆ. ಸೊ ಎಲ್ಲ ಕಡೆ ಅಸ್ಥಿರತೆ. ವಿವಿಧ ರಾಷ್ಟ್ರಗಳಲ್ಲಿ ಯಾವ ರೀತಿ ಸಂಚು ದಂಗೆ ಎಲ್ಲ ಆ ದೇಶವನ್ನೇ ಬುಡಮೇಲು ಮಾಡ್ತಾ ಇದೆ ಅನ್ನೋದನ್ನ ನೋಡ್ತಾ ಇದ್ದೀವಿ. ಇಷ್ಟು ವೈವಿಧ್ಯತೆ ಇರೋ ರಾಷ್ಟ್ರದಲ್ಲಿ ಇಂಥದ್ದೊಂದು ಸ್ಥಿರತೆ ಸ್ಥಾಪಿಸೋದೇ ಅತಿ ದೊಡ್ಡ ಸಾಧನೆ ಅನ್ನುವಂಥ ಚರ್ಚೆ ಈಗ ಜೋರಾಗಿದೆ ನೇಪಾಳದ ದಂಗೆಯ ಬೆನ್ನಲ್ಲೇ. ಹೆಸರಿಗೆ ಆ್ಯಪ್ಗಳು ಬ್ಯಾನು, ಅದನ್ನು ವಾಪಸ್ ತಗೊಂಡ್ರೂ ಕೂಡ ನಿಲ್ತಾ ಇಲ್ಲ. ಜನ ಸಿಡಿದು ಎದ್ದಿದ್ದಾರೆ. ನಿರುದ್ಯೋಗ, ಭ್ರಷ್ಟಾಚಾರ ಅಂದ್ಕೊಂಡು ಎಲ್ಲದರ ವಿರುದ್ಧ ಆಕ್ರೋಶ ಸಿಡಿದ ಕಡೆಗದು ಎಲ್ಲಿಗೆ ಬಂದು ನಿಂತಿದೆ ಅಂದ್ರೆ ಹಸೀನಾ ತರಾನೇ ಓಡ್ ಹೋಗೋಕೆ ರೆಡಿಯಾಗಿ ರಾಜೀನಾಮೆ ಕೊಟ್ಟರೆ ಸಾಲದು, ಓಡು ಹೋಗಿ ತಪ್ಪಿಸ್ಕೊಂಡು ಜೀವ ಉಳಿಸ್ಕೊಂಡ್ರೆ ಸಾಕು ಅನ್ನೋ ರೀತಿ ಓಡಬೇಕಾಗಿದೆ. ಹಣಕಾಸು ಸಚಿವರಿಗೆ, ನೇಪಾಳದ ಹಣಕಾಸು ಸಚಿವರಿಗೆ ರೌಡಿಗಳಿಗೆ ಹೊಡೆದಂಗೆ ಹೊಡೆದಾಕಿದಾರ್ರಿ. ಆ ಪಾರ್ಲಿಮೆಂಟ್ ನುಗ್ಗಿ ಬೆಂಕಿ ಹಚ್ಚಿ ಯಾವ ರೀತಿ ಪರಿಸ್ಥಿತಿ ಅಂದ್ರೆ, ಅಜಿತ್ ದೋವಲ್ ಇದನ್ನ ಬಹಳ ಹಿಂದೆಯೇ ಹೇಳಿದ್ರು ಈ ಮಾತನ್ನ. ನೋಡಿ, ಇದು ತುಂಬಾ ವರ್ಷಗಳ ಹಿಂದಿನ ಪೋಸ್ಟು, ನಾಲ್ಕೈದು ವರ್ಷಗಳ ಹಿಂದಿನ ಅಜಿತ್ ದೋವಲ್ ಅವರ ಸ್ಟೇಟ್ಮೆಂಟ್ ಗಮನ ಸೆಳೀತಾ ಇದೆ ನೋಡಿ. ಈಗ ಈ ಜಗತ್ತಿನಲ್ಲಿ ಅಂದ್ರೆ ಇವತ್ತಿನ ದಿನಗಳಲ್ಲಿ ಯುದ್ಧ ನಡೆಯೋ ರೀತಿನೇ ಬೇರೆ. ಇವಾಗ ಅಸ್ತ್ರ ಬಾಂಬು ಮಿಸೈಲ್ ಅಲ್ಲ, ಬದಲಾಗಿ ನಾಗರಿಕರು ನಾಗರಿಕರನ್ನೇ ಅಸ್ತ್ರ ಮಾಡ್ಕೊಂಡು, ಅಂದ್ರೆ ಅದೇ ದೇಶದ ನಾಗರಿಕರನ್ನ ಅಸ್ತ್ರ ಮಾಡಿಕೊಂಡು ನ್ಯೂ ಜನರೇಷನ್ ಅಂದ್ರೆ ಫೋರ್ತ್ ಜನರೇಷನ್ ವಾರ್ಫೇರ್ ಹೆಂಗ್ ನಡೆಯುತ್ತೆ ಅಂದ್ರೆ ಸಿವಿಲ್ ಸೊಸೈಟಿಯನ್ನ ಯೂಸ್ ಮಾಡ್ಕೊಂಡು ನಡೆಯುತ್ತೆ. ಅದನ್ನ ಏನಾದರೂ ಮೈ ಮರೆತ್ರೆ ಸಂಪೂರ್ಣವಾಗಿ ಹಳಿ ತಪ್ಪು ಹೋಗುತ್ತೆ ಅನ್ನುವಂಥ ಭಯಂಕರವಾದ ಒಂದು ಸ್ಟೇಟ್ಮೆಂಟು ಅಜಿತ್ ದೋವಲ್ ಅವರ ಸ್ಟೇಟ್ಮೆಂಟ್ ಗಮನ ಸೆಳೆದಿತ್ತು. ಐದಾರು ವರ್ಷಗಳ ಹಿಂದಿಂದ ಇದನ್ನ ರಿಪೀಟೆಡ್ಲಿ ಹೇಳ್ತಿದ್ದಾರೆ ಅವರು. ಮತ್ತದು ಭಾರತದಲ್ಲಿ ಎಲ್ಲ ದೇಶಗಳಿಗಿಂತ ಹೆಚ್ಚೇ ಪ್ರಯತ್ನ ಆಗಿದೆ. ಕೃಷಿ ಕಾಯ್ದೆ ಹೋರಾಟ, ಸಿ ಎ ಎ ಪ್ರೊಟೆಸ್ಟ್ ಇರಬಹುದು, ಆರ್ಟಿಕಲ್ ತ್ರೀ ಸೆವೆಂಟಿ, ರಕ್ತ ರಕ್ತ ಹರಿಯತ್ತೆ ಅಂದ್ರು ಕೊನೆಗೆ ಹಂಗಂದವರೇ ಅದನ್ನ ಹೊಗಳುವಂತಾಯ್ತು. ಮತ್ತೆ ಸಂವಿಧಾನ, ಇಡೀ ದೇಶದ ಸಂವಿಧಾನವನ್ನು ಒಪ್ಪಿಕೊಂಡು ಅದನ್ನೇ ಆಧಾರವಾಗಿ ಇಟ್ಟುಕೊಂಡು ಪ್ರಮಾಣ ವಚನ ಸ್ವೀಕರಿಸುವಂಗಾಯ್ತು. ಇಷ್ಟೆಲ್ಲ ಬದಲಾವಣೆಗಳು. ರಾಮ ಮಂದಿರದ ವಿರುದ್ಧ ಸಿಡಿದದ್ದಂಥ ಕಿಚ್ಚು ಅದನ್ನೂ ಕಂಟ್ರೋಲ್ ಮಾಡ್ತು Modi ಸರ್ಕಾರ. ಸೊ ಹಂತ ಹಂತದಲ್ಲೂ ನೋಡಿ, ಕೃಷಿ ಕಾಯ್ದೆ ಏನಾದರೂ ಹಠಕ್ಕೆ ಬಿದ್ದುಬಿಟ್ಟಿದ್ರೆ Modi ಸರ್ಕಾರ, ಇಲ್ಲ ನಾವು ತರ್ತೀವಿ, ಇದು ಒಳ್ಳೇದೇ ಆಗುತ್ತೆ ದೇಶಕ್ಕೆ ಅಂತ ಆ ಸಮಯದಲ್ಲಿ ಹಠಕ್ಕೆ ಬಿದ್ದಿದ್ರೆ ದೇಶ ಅಲ್ಲೋಲ ಕಲ್ಲೋಲ ಆಗಿದ್ರೂ ಅಚ್ಚರಿ ಇರಲಿಲ್ಲ. ಆ ಹಂತಕ್ಕೆ ಹೋಗ್ಬಿಟ್ಟಿತ್ತು ಪ್ರೊಟೆಸ್ಟ್. ಸೊ ಆ ಟೈಮಲ್ಲಿ ಬದಲಾವಣೆ ಎಲ್ಲ ಸರಿ ಇದ್ರೆ ಬದಲಾವಣೆ ಮಾಡ್ಬೋದು, ಮುಂದಾದ್ರೂ ಮಾಡ್ಬೋದು, ಬೇರೆ ರೂಪದಲ್ಲಾದ್ರೂ ಮಾಡಬಹುದು. ಆದ್ರೆ ಒಂದು ಚೂರು ಹೆಚ್ಚು ಕಡಿಮೆ ಆದ್ರೂ ಎಲ್ಲ ಹೊತ್ತು ಉರಿದು ಬಿಡತ್ತೆ ಅನ್ನೋದು ಗೊತ್ತಾಗ್ತಿದ್ದ ಹಾಗೆ ಪರವಾಗಿಲ್ಲ, ನಾನೇ ಒಂದು ಹೆಜ್ಜೆ ಹಿಂದೆ ಇಡ್ತೀನಿ, ಮಂಡಿ ಊರ್ತೀನಿ, ರೈತರ ಮುಂದೆ ತಾನೇ ಸೋಲೋದಕ್ಕೆ ನಾನು ಬೇಜಾರು ಮಾಡ್ಕೊಳ್ಳಲ್ಲ ಅಂತ ಆ ಕಾಯ್ದೆಗಳನ್ನು ವಾಪಸ್ ತಗೊಂಡಿದ್ದಾಯ್ತು. ಇತ್ತೀಚಿನ ದಿನಗಳವರೆಗೂ ಬೇರೆ ಬೇರೆ ವಿಷಯಗಳು, ವಕ್ಫ್ ದೊಡ್ಡ ಹೋರಾಟ ಆಗತ್ತೆ ಅಂದ್ರು, ಎಲ್ಲವನ್ನೂ ಕೂಡ ಮ್ಯಾನೇಜ್ ಮಾಡಿದ್ದಿದೆಯಲ್ಲ. ಎಲ್ಲಕ್ಕಿಂತ ಪ್ರಮುಖವಾಗಿ ಮಣಿಪುರ.
ಮಣಿಪುರ ಗಲಾಟೆ ಇದು ವಿದೇಶದ ಸಂಚಿನ ಭಾಗ ಅನ್ನೋದು ಎಲ್ರಿಗೂ ಗೊತ್ತಿರೋ ವಿಷಯ. ಬಾಂಗ್ಲಾ, ಚೀನಾ, ಬೇರೆ ಬೇರೆ ರಾಷ್ಟ್ರಗಳ ಕೈವಾಡ ಏನಲ್ಲಿ, ಯಾವ ರೀತಿ ಮಾಫಿಯಾನೇ, ಡ್ರಗ್ ಮಾಫಿಯಾ ಮತ್ತು ಈ ನುಸುಳುಕೋರರು ಯಾವ ಥರ ಇದ್ದಾರೆ ಅಲ್ಲಿ ಅನ್ನೋದು ಗೊತ್ತಿರೋದೆ. ಹಾಗಾಗಿ ನಾರ್ತ್ ಈಸ್ಟ್ ಗಲಭೆ ಎಬ್ಬಿಸ್ಬೇಕು ಅನ್ನೋ ಪ್ರಯತ್ನ ಬಹಳ ವರ್ಷಗಳದ್ದು. ಅದರಲ್ಲಿ ಈ ಸಲ ಮಣಿಪುರ ಗಲಾಟೆ ಇನ್ನೂ ತೀವ್ರ ಸ್ವರೂಪದಲ್ಲಿ ಹೋಗಿ ಮುಗಿಸೇ ಬಿಡ್ತೀವಿ ಅಂತ ಅಂದುಕೊಳ್ಳುವಂಥ ತೀವ್ರತೆ ಕಾಣಿಸ್ತು. ಅದನ್ನು ಕೂಡ ತಕ್ಕ ಮಟ್ಟಿಗಾದರೂ ಇಷ್ಟಾದರೂ ಅದು ಇಡೀ ದೇಶಕ್ಕೆ ವ್ಯಾಪಿಸಿದ ವ್ಯಾಪಿಸದ ರೀತಿಯಲ್ಲಿ ಕಂಟ್ರೋಲ್ ಮಾಡಿದ್ದು ಎಲ್ಲವೂ ಕೂಡ ಆಯಾ ಕ್ಷಣಕ್ಕೆ ತಗೊಂಡಂಥ, ಟೈಮ್ಲಿ ಆಗಿ ತಗೊಂಡಂಥ ನಿರ್ಧಾರಗಳಿಂದ ಅನ್ನೋದ್ರಲ್ಲಿ ಡೌಟ್ ಇಲ್ಲ. ಮತ್ತು ಆ ನಿರ್ಧಾರಗಳನ್ನು ತಗೊಳ್ಳುವಲ್ಲಿ Modi ಗೆ ಹೆಜ್ಜೆ ಹೆಜ್ಜೆಗೂ ಬಲ ತುಂಬಿರೋದು ಅಜಿತ್ ದೋವಲ್ ಅವರು. ಮತ್ತು ತಗೊಂಡ ನಿರ್ಧಾರವನ್ನ ಅತ್ಯಂತ ಸಮರ್ಪಕವಾಗಿ ನಿಭಾಯಿಸ್ಕೊಂಡು ಹೋಗ್ತಿರುವಂಥದ್ರಲ್ಲಿ ಜೈಶಂಕರ್ ಅವ್ರ ಪಾತ್ರನೂ ಕೂಡ ದೊಡ್ಡದಿದೆ. ಸೊ ಯಾವ ಯಾವ ರೀತಿ ಪ್ರಯತ್ನ ಆಗಿದೆ ಮತ್ತು ಈಗಲೂ ಆಗ್ತಿದೆ, ಮುಂದೆನೂ ಆಗತ್ತೆ, ಡೌಟೇ ಇಲ್ಲ ಅದರಲ್ಲಿ. ಎಲೆಕ್ಷನ್ನಲ್ಲಿ ಹೇಗಾದ್ರೂ ಮಾಡ ಅತಂತ್ರ ಸರ್ಕಾರ ಬರಬೇಕು, ಅರ್ಧಂಬರ್ಧ ಇದ್ರೆ ತಾನೇ ನಮ್ಮ ಕಂಟ್ರೋಲ್ಗೆ ಸಿಗೋದು ಅನ್ನೋ ಪ್ರಯತ್ನ ತುಂಬ ಆಗಿದೆ. ಅದಾದ್ಮೇಲೂ ಆಗ್ತಾ ಬಂದಿದೆ. ಭಾರತ ಒಂದು ಗಟ್ಟಿಯಾಗಿ ನಿಂತಿರೋದಿದೆಯಲ್ಲ, ಎಲ್ಲ ರಾಷ್ಟ್ರಗಳನ್ನು ಶೇಕ್ ಮಾಡಾಯ್ತು, ಭಾರತ ಆಗ್ತಿಲ್ಲ ಅನ್ನೋ ರೀತಿ ಈಗ ಚೀನಾ ಈ ಕ್ಷಣಕ್ಕೆ ಈ ಬೆಳವಣಿಗೆಯಲ್ಲಿ ಭಾರತ ಜೊತೆ ಕೈ ಕುಲುಕಿದ್ರು ಕೂಡ ಚೀನಾಗೂ Modi ಬೇಕಾಗಿಲ್ಲ, ಅಲ್ಲ ಅಮೆರಿಕಾಗಂತೂ Modi ಇಳಿದ್ರೆ ಸಾಕಾಗಿದೆ. ಈ ರೀತಿಯ ನಾಯಕತ್ವ ಭಾರತಕ್ಕೆ ಸಿಕ್ಕಿದ್ದೇ ಹೌದಾದ್ರೆ ಹತ್ತು ವರ್ಷ ಬೇಗ ಅಭಿವೃದ್ಧಿ ಆಗ್ಬಿಡುತ್ತೆ ಅನ್ನುವಂಥ ಟೆನ್ಷನ್ನು ಬೇರೆ ರಾಷ್ಟ್ರಗಳನ್ನ ಆವರಿಸ್ಕೊಂಡಿರೋದು ಈಗಾಗಲೇ ನಿಮ್ಮ ಮುಂದೆ ಇಟ್ಟಿದ್ವಿ. ಇಸ್ರೇಲ್ ಹೊಗಳ್ತಾ ಇದೆ ನೋಡಿ, Modi ಎಂಥ ನಿರ್ಧಾರ ತಗೊಂಡಿದ್ದಾರೆ, ರಾಷ್ಟ್ರದ ಗೌರವವನ್ನ ಏನೇ ಸವಾಲು ಬಂದರೂ ಬಿಟ್ಕೊಟ್ಟಿಲ್ಲ ಅಂತ ನೆತನ್ಯಾಹುಗ್ ಅಲ್ಲಿನವರೇ ತಜ್ಞರುಗಳೇ ಪಾಠ ಮಾಡಿದ್ದು. ಸೊ ಇವತ್ತು ನಮ್ಮ ದೇಶ ಮತ್ತು ನಡೆಸ್ತಾ ಇರುವಂಥ ನಾಯಕರು ತಗೊಂಡಿರುವಂಥ ನಿರ್ಧಾರ ಇದು ಪಕ್ಷ ಮತ್ತೊಂದು ಅಂತ ಮಾತಾಡ್ತಿರೋದಲ್ಲ, ರೈಟ್ ಟ್ರ್ಯಾಕಲ್ಲಿ ಭಾರತ ಹೋಗ್ತಿದೆ ಅನ್ನೋದಕ್ಕೆ ನೇಪಾಳದಲ್ಲಾಗಿರೋ ಬೆಳವಣಿಗೆ, ಬಾಂಗ್ಲಾದಲ್ಲಾಗಿರೋ ಬೆಳವಣಿಗೆ, ಜಪಾನ್, ನೇಪಾಳ, ಬಾಂಗ್ಲಾ ಬಿಟ್ಟಾಕಿ, ಪಾಕಿಸ್ತಾನ ಬಿಟ್ಟಾಕಿ, ಅದಕ್ಕೆ ಭಾರತಕ್ಕೆ ಕಂಪೇರ್ ಮಾಡೋಕ್ಕಾಗಲ್ಲ. ಜಪಾನ್ನಂಥ ರಾಷ್ಟ್ರದಲ್ಲಿ ಏನ್ ಮಾಡೋಕ್ ಹೊರಟಿದ್ದಾರೆ ಇವತ್ತು, ಎಲ್ಲ ರಾಷ್ಟ್ರಗಳನ್ನು ಬಡಿದು ಬಾಯಿಗೆ ಹಾಕೊಳ್ಳೋ ಪ್ರಯತ್ನ ಆಗ್ತಿದೆ. ಒಂದೋ ಚೀನಾ ಮಾಡ್ತಿರತ್ತೆ, ಇಲ್ಲವಾದಲ್ಲಿ ಅಮೆರಿಕ ಮಾಡ್ತಿರತ್ತೆ. ಈಗ ಕೆಳಗಿಳಿದಿರುವಂಥ ನೇಪಾಳದ ಪ್ರಧಾನಿ ಆತ ಚೀನಾ ಪರವಾಗಿದ್ದಿದ್ದು, ಭಾರತಕ್ಕೂ ಆತ ಏನು ಇಷ್ಟ ಇರಲಿಲ್ಲ, ಭಾರತದ ಭೂಭಾಗಗಳನ್ನ ತಮ್ಮದು ಅಂತ ಹೇಳ್ಕೊಳ್ತಿದ್ದಿದ್ದು. ಈಗ ಎಲ್ಲ ಉಗೀತಿದ್ದಾರೆ, ಭಾರತಕ್ಕೂ ಓಡ್ ಬಂದು ತಾನು ಹಸೀನಾ ಥರ ಜೀವ ಉಳಿಸ್ಕೊಳ್ತೀನಿ ಅಂದ್ರೆ ಯಾವನ್ ನಿನಗೆ ಜಾಗ ಕೊಡ್ತಾರಪ್ಪ ಇಲ್ಲಿ, ಏನೇನು ಆಟ ಆಡಿದ್ದೆ ನೆನಪಿದೆಯಲ್ವಾ ಅನ್ನೋ ಥರ. ಸೊ ಚೀನಾ ಅಮೆರಿಕ ನಡುವಿನ ಈ ಜಟಾಪಟಿಯಲ್ಲಿ ಒಬ್ಬರಲ್ಲ ಇನ್ನೊಬ್ರು ಬಲಿಯಾಗ್ತಾನೆ ಇರ್ತಾರೆ. ಶ್ರೀಲಂಕಾದಲ್ಲೂ ಇದೇ ಥರ ಬೆಲೆ ಏರಿಕೆಯ ಆ ಕೈ ತಪ್ಪು ಹೋಗಿತ್ತಲ್ಲ ಪರಿಸ್ಥಿತಿ, ಅಲ್ಲೂ ಕೂಡ ಸಂಚಿತ್ತು. ಎಲ್ಲೆಡೆ ಆಗ್ತಾ ಇದೆ ಸಂಚು, ಮತ್ತು ಅದಕ್ಕೆ ಫಲವೂ ಸಿಕ್ಕಿ ನಾಯಕತ್ವ ವರ್ಷಕ್ಕೊಮ್ಮೆ ಬದಲಾವಣೆ ಆಗೋ ತನಕ ಪರಿಸ್ಥಿತಿ ಉದ್ಭವಿಸಿದ್ದಿದೆ. ಆದರೆ ಭಾರತ ಎಲ್ಲ ರಾಷ್ಟ್ರಗಳಿಗಿಂತ ಭಿನ್ನ, ಅತಿ ದೊಡ್ಡ ಸವಾಲಿನ ದೇಶ. ಭಾರತದಲ್ಲಿ ಈ ಸ್ಥಿರತೆಯನ್ನು ಕಾಪಾಡ್ಕೊಂಡು ಹೋಗ್ತಿರೋದು ಅಚ್ಚರಿಯ ವಿಷಯವೇ ಸರಿ. ಮತ್ತು ಅದಕ್ಕೇನೆ ಇವತ್ತು ಯಾವ ಬಿ ಜೆ ಪಿ ಅಥವಾ ಇನ್ನೊಬ್ರು Modi ಫ್ಯಾನ್ಸು ಅನ್ನೋದು ಬೇಕಾಗಿಲ್ಲ. I M F ಇಂದ ಹಿಡಿದು, ವರ್ಲ್ಡ್ ಬ್ಯಾಂಕಿಂದ ಹಿಡಿದು, ವಿಶ್ವಸಂಸ್ಥೆಯಿಂದ ಹಿಡಿದು, ಮೂಡೀಸಿಂದ ಹಿಡಿದು, ಎಸ್ ಎನ್ ಪಿ ಇಂದ ಹಿಡಿದು ಎಲ್ಲರೂ ಹೇಳಿರೋದು ಒಂದೇ, ಏನದು? ಭಾರತ ಊಹೆ ಮಾಡಿದ್ದಕ್ಕಿಂತ, ಎಕ್ಸ್ಪೆಕ್ಟ್ ಮಾಡಿದ್ದಕ್ಕಿಂತ ವೇಗವಾಗಿ ಗುರಿ ತಲುಪ್ತಿದೆ. ಆರ್ಥಿಕತೆ ನಿರಂತರವಾಗಿ ಕನ್ಸಿಸ್ಟೆಂಟ್ ಆಗಿ ಗ್ರಾಫ್ ಮೇಲೇರ್ತಾ ಇದೆ. ಜೊತೆ ಜೊತೆಗೆ ಭಾರತ ಇವತ್ತು ಜಾಗತಿಕವಾಗಿ ಸೂಪರ್ ಪವರ್ ಪವರ್ ಆಗಿ, ಗ್ಲೋಬಲ್ ಸೌತ್ ಲೀಡರ್ ಆಗಿ ಬೆಳೆದು ನಿಂತಿರೋ ರೀತಿ, ಅಮೆರಿಕದಂಥ ರಾಷ್ಟ್ರಕ್ಕೆ ಸೆಡ್ಡು ಹೊಡೆದು ಬೇರೆ ರಾಷ್ಟ್ರಗಳು ನಮಗೆ ಏನು ಆಯ್ಕೆ ಬೇಕೋ ನಾವು ಆಯ್ಕೆ ಮಾಡ್ಕೊಳ್ತೀವಿ, ನೀವು ನಿರ್ಧಾರ ಮಾಡೋದಲ್ಲ ಅನ್ನುವಂಥ ಕೌಂಟರ್ ಇರಬಹುದು. ಮತ್ತು ನಮ್ಮ ದೇಶದ ಹಿತಕ್ಕಾಗಿ ನಾವು ಯಾವುದೇ ಹೆಜ್ಜೆಯನ್ನ ಇಡ್ತೀವಿ, ಮತ್ತೊಬ್ಬರ ಮುಲಾಜಿಗೆ ಬಿದ್ದ ಅಲ್ಲ ಅನ್ನೋ ರಷ್ಯಾ ವಿಚಾರದ ನಿರ್ಧಾರದಲ್ಲಿರಬಹುದು. ಎಲ್ಲದರಲ್ಲಿಯೂ ಭಾರತ ತೋರಿಸ್ತಾ ಇದೆ. ಆಪರೇಷನ್ ಸಿಂಧೂರ ಮೂಲಕ ನಾವೇನ್ ಮಾಡಬಲ್ಲೆವು, ನಮ್ಮನ್ನು ಕೆಣಕಿದ್ರೆ ಪಾಕ್ ಇರ್ಲಿ, ಅದು ಇನ್ನೊಂದು ರಾಷ್ಟ್ರ ಇರ್ಲಿ, ಏನು ಮಾಡಬಲ್ಲೆವು ಅಂತ ಚೀನಾ ಅಮೆರಿಕದ ಬಲಿಷ್ಠ ಶಸ್ತ್ರಾಸ್ತ್ರಗಳನ್ನೇ ಧ್ವಂಸ ಮಾಡಿ ತೋರಿಸಿದ್ದು ಆಯ್ತು. ಹಾಗಾಗಿ ಇವತ್ತು ಭಾರತ ಭಾರತೀಯರು ಹೆಮ್ಮೆ ಪಡುವಂಥ ಒಂದು ಸ್ಟೇಜಲ್ಲಿದೆ. ಅದು ಮುಂದುವರಿಬೇಕಂದ್ರೆ Modi ಇನ್ನೊಬ್ರು ಅನ್ನೋದಕ್ಕಿಂತ ಸ್ಟೆಬಿಲಿಟಿ ಬೇಕು, ಕನ್ಸಿಸ್ಟೆನ್ಸಿ ಬೇಕು. ಅತಂತ್ರ, ಅರಾಜಕತೆ ಮತ್ತು ಒಡಕಿನ ಪರಿಸ್ಥಿತಿ ಉಂಟಾದ್ರೆ ಆ ಒಡಕಿನಿಂದಲೇ ಆಳೋದಕ್ಕೆ ಕಾಯ್ತಿರೋರು ತುಂಬಾ ತುಂಬಾ ಜನ ಕಾಯ್ತಾ ಇದ್ದಾರೆ. ಭಾರತ ರೈಟ್ ಟ್ರ್ಯಾಕ್ ಅಲ್ಲಿದೆ ಅನ್ನೋ ಒಂದೇ ಕಾರಣಕ್ಕೆ. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡಿದ್ರೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.